ಎಲ್ಲರಿಗೂ ನಮಸ್ತೆ ಇವತ್ತು ನಾವು ಬೈರ್ಕೂರು ಪಂಚಾಯಿತಿಯ ದೊಂಡಳ್ಳಿ ಗ್ರಾಮದಲ್ಲಿ ಇದ್ದೀವಿ ಏನು ವಿಶೇಷತೆ ಅಂತಂದರೆ ತುಂಬ ಆಗುವಂಥ ಒಂದು ವಿಶೇಷ ನಮ್ಮ ಒಂದು ಪ್ರಗತಿ ಚಾರಿಟಬಲ್ ಟ್ರಸ್ಟ್ ಸಂಸ್ಥೆ ಏನಿದೆ ಆ ಸಂಸ್ಥೆ ಕಡೆಯಿಂದ ನಾವು ಇವತ್ತು ಒಂದು ನಿರಾಶ್ರಿತ ಹೆಣ್ ಹೆಣ್ಣಿಗೆ ಅನ್ನೋರು ಇವರು ಇವರಿಗೆ ನಾವು ಒಂದು ಮನೆಯನ್ನು ಕಟ್ಸ್ಕೊಟ್ಟಿದ್ವಿ ಪ್ರಗತಿ ಆಶ್ರಯ ಅಂತ ನಮ್ಮದು ನಮ್ಮ ಒಂದು ಬ್ರ್ಯಾಂಡು ಪ್ರಗತಿ ಚಾಟಿಗು ಶುರುವ ಸೊ ನಾವು ಇವ್ರಿಗೆ ಯಾಕೆ ಮನೆ ಕಟ್ಟಿಸ್ಕೊಟ್ಟಿದ್ದೀವಿ ಕೊಟ್ಟಿದ್ದೀವಿ ಅಂತಂದರೆ ಸುಮಾರು ಒಂದು ಆರು ತಿಂಗಳ ಹಿಂದೆ ನಾವು ತೊಂಡಳ್ಳಿ ಗ್ರಾಮಕ್ಕೆ ಬಂದ್ವಿ ನಮ್ಮ ಪ್ರಭಾಕರ್ ಸರ್ ಅವ್ರನ್ನ ಮೀಟ್ ಮಾಡೋಕ್ಕೆ ನಾವು ಆಗೋಗ ಬರ್ತಾ ಇರಬೇಕಂದ್ರೆ ಈ ಥರ ಒಂದು ಮನೆಯ ಪರಿಸ್ಥಿತಿ ಒಂದು ಫ್ಯಾಮಿಲಿ ಇದೆ ಅಂತ ಹೇಳಿದಾಗ ನಾನು ನೋಡಿದೆ ನಿಜವಾಗ್ಲೂ ಈ ಮನೆ ಯಾವ ರೀತಿ ಇತ್ತಪ್ಪ ಅಂತಂದರೆ ಜನರು ಇಂಥ ಮನೆಯಲ್ಲೂ ಕೂಡ ವಾಸ ಮಾಡ್ತಾರಾ ಅಂತ ಕೂಡ ಈ ಕಾಲದಲ್ಲಿ ಅದು ಎರಡು ಸಾವಿರದ ಇಪ್ಪತ್ತೈದನೇ ಕಾಲದಲ್ಲಿ ಈ ಟೆಕ್ನಾಲಜಿ ಇಷ್ಟೊಂದು ಬೆಳೆಯುವ ಬೆಳೆದಿರುವಂಥ ಕಾಲಘಟ್ಟದಲ್ಲಿ ಇಂಥ ಮನೆಯಲ್ಲೂ ಕೂಡ ವಾಸ ಮಾಡ್ತಾರಾ ಅನ್ನೋ ಒಂದು ಪರಿಸ್ಥಿತಿಯನ್ನು ನೋಡಿ ನಾನು ನಿಜವಾಗ್ಲೂ ಬೇಜಾರಾಯಿತು ಅದು ಸರ್ಕಾರಗಳ ವೈಫಲ್ಯವೋ ಅಥವಾ ಬೇರೆಯವರ ಅವರ ಒಂದು ಫೈನಾನ್ಷಿಯಲ್ ಕಂಡೀಷನ್ಸು ನಮಗೆ ಗೊತ್ತಿಲ್ಲ ಸೊ ಹಲವಾರು ರೀಸನ್ಸ್ ಇರ್ಬೋದು ಬಟ್ ನಮ್ಮ ಗಮನಕ್ಕೆ ಬಂದಾಗ ಅಷ್ಟು ಮಾತ್ರ ಇತ್ತು ಹಾಗಾಗಿ ಎಲ್ಲ ನೋಡಿದಾಗ ನಾಯಿಗಳು ಅವೆಲ್ಲ ಕೂಡ ಮಲಗ್ತಾಯಿತ್ತು ಇವರಂತೂ ಯಾವುದೋ ಒಂದು ಸಣ್ಣ ಗುಡ್ಸಲಲ್ಲಿ ಒಂದು ಟಾರ್ಪಲ್ ಹಾಕ್ಕೊಂಡು ಅಲ್ಲಿ ಇದ್ದರು ಈ ಮನೆ ಎಲ್ಲ ಸೋರ್ತಾ ಇತ್ತು ಆಮೇಲೆ ಕಿಟಕಿಗಳು ಬಾಗಿಲು ಯಾವುದೂ ಇರಲಿಲ್ಲ ಸೊ ಆಮೇಲೆ ನೋಡಿದ ತಕ್ಷಣ ಆಗಿ ನಾನು ಹೇಳಿದೆ ಪ್ರಭಾಕರ್ ಅವರಿಗೆ ಸರ್ ಈ ಮನೆಯನ್ನು ಏನಾದರೂ ಮಾಡಿ ರೆಡಿ ಮಾಡೋಣ ಅಂತ ಹೇಳ್ಬಿಟ್ಟು ಅದಕ್ಕೆ ಮೊದಲೇ ಇವರು ರಿಕ್ವೆಸ್ಟನ್ನು ಕೊಟ್ಟಿದ್ದರು ನಮ್ಗೆ ಯಾರೋ ದಯವಿಟ್ಟು ಸಹಾಯ ಮಾಡಿಕೊಡ್ಲಿ ನಮ್ಮ ಮನೆಯನ್ನು ರೆಡಿ ಮಾಡಿಕೊಡ್ಲಿ ಅಂತ ಸುಮಾರು ಅಹವಾಲು ಅವರು ಪಂಚಾಯಿತಿಗೆ ಸಲ್ಲಿಸಿದ್ದಾರೆ ಸೊ ಅದೆಲ್ಲ ಕೂಡ ಅದು ಫೇಲ್ ಆದಮೇಲೆ ಇದು ನಮ್ಮ ಗಮನಕ್ಕೆ ಬಂತು ಸೊ ನಾವು ಆಗ ಪ್ರಯತ್ನ ಮಾಡಿ ಮನೆಯನ್ನು ನಾವು ಕಟ್ಸ್ಕೊಟ್ಟಿದ್ದೀವಿ ಸೊ ಹದಿಮೂರನೇ ಮನೆ ನಾವು ಈ ತಾಲೂಕಿನಲ್ಲಿ ಕೋಲಾರ ತಾಲೂಕಿನಲ್ಲಿ ಎರಡೂ ಸೇರಿಕೊಂಡು ಹದಿಮೂರನೇ ಮನೆ ನಾವು ಕಟ್ಟಿದ್ವಿ ನಾವು ಕಟ್ಟಿರೋ ಮನೆಗಳು ಟಿ ವಿನೇನು ಮಾರುವೇಷ ಕಾರ್ಯಕ್ರಮದಲ್ಲಿ ಬಂದಿದ್ದಾವೆ ಪಬ್ಲಿಕ್ ಟಿ ವಿ ಬೆಳಕು ಕಾರ್ಯಕ್ರಮದಲ್ಲಿ ಬಂದಿದ್ದಾವೆ ನ್ಯೂಸ್ ಏಯ್ಟೀನ್ ಕನ್ನಡ ಕಾರ್ಯಕ್ರಮದಲ್ಲೂ ಬಂದಿದ್ದಾವೆ ಸೊ ಸುಮಾರು ರಾಜ್ಯ ಪತ್ರಿಕೆಗಳಲ್ಲಿ ರಾಜ್ಯ ಚಾನಲ್ಗಳಲ್ಲೂ ಕೂಡ ನಾವೇನು ಮನೆಗಳನ್ನು ಕಟ್ಸ್ಕೊಟ್ಟಿದ್ದೀವಿ ಆ ಕಾರ್ಯಕ್ರಮಗಳು ಕೂಡ ಬಿತ್ತನೆ ಮಾಡಿದ್ದಾರೆ ಒಂದು ಎಪಿಸೋಡ್ಸ್ ಕೂಡ ಮಾಡಿದ್ದಾರೆ ನಮಗೆ ಹಲವಾರು ಕಡೆಯಿಂದ ಕೂಡ ಒಂದು ಶ್ಲಾಘನೆ ಕೂಡ ಈ ಒಂದು ಕಾರ್ಯಕ್ರಮಗಳಿಗೆ ನಮಗೆ ಬರ್ತಾ ಇದೆ ಸೊ ಹದಿಮೂರು ಮನೆಗಳನ್ನು ನಾವು ಪರಿಶಿ ಪರಿಶೀಲನೆ ಮಾಡಿದಾಗ ಎಲ್ಲ ಮನೆಗಳು ಕೂಡ ತುಂಬ ತೀರಾ ಅಧ್ವಾನದ ಒಂದು ಪರಿಸ್ಥಿತಿ ಅಂತ ನಾವು ಕರಿಬೋದು ದುರಸ್ತಿ ಪರಿಸ್ಥಿತಿ ಆ ರೀತಿ ಇತ್ತು ಅಂಥ ಪರಿಸ್ಥಿತಿಯಲ್ಲಿರುವಂಥ ಒಂದು ನಿರಾಶ್ರಿತ ಕುಟುಂಬಗಳನ್ನೇ ನಾವು ಸೆಲೆಕ್ಟ್ ಮಾಡಿ ಸ ಪಂಚಾಯಿತಿ ಕಡೆಯಿಂದ ಆಗಿರ್ಬೋದು ಸರ್ಕಾರದ ಕಡೆಯಿಂದ ಆಗಿರ್ಬೋದು ಅವರ ಅವ್ರ ಕಡೆಯಲ್ಲಿ ಆಗದೇ ಇರುವಂಥ ಒಂದು ಕೆಲವಾರು ಪ್ರಾಬ್ಲಮ್ ಪ್ರಾಬ್ಲಮ್ಸನ್ನು ಇರುವಂಥ ಒಂದು ಸಿಚುವೇಶನನ್ನು ನೋಡಿ ನಾವು ಕ ಇದೀವಿ ಈಗ ಜಸ್ಟ್ ಒಂದು ಆರು ತಿಂಗಳು ಎಂಟು ತಿಂಗಳಿಂದ ಒಂದು ಹಿರಣ್ಯಗೌಡನಹಳ್ಳಿಯಲ್ಲಿ ಬೈರ್ಕೂರ್ ಪಂಚಾಯತಿಗೆ ಸೇರಿದ್ದು ಅಲ್ಲೂ ಕೂಡ ಒಂದು ಅಮರ್ ಅಂತ ಒಬ್ಬರು ಎಲ್ಲನೂ ನ್ಯೂಸ್ ಎಲ್ಲ ಕೂಡ ನೋಡಿರ್ತೀರ ಅವರು ಕೂಡ ಸುಮಾರು ಇಪ್ಪತ್ತು ವರ್ಷಗಳಿಂದ ಗುಡ್ಸಲಲ್ಲಿದ್ದರು ಅವ್ರಿಗೂ ಕೂಡ ಒಂದು ಮನೆಗಳನ್ನು ಕಟ್ಸ್ಕೊಟ್ಟಿದ್ದೀವಿ ಸೊ ಇನ್ನೂ ಇನ್ನೊಂದು ಹತ್ತು ದಿವಸಗಳಲ್ಲಿ ತಿಮ್ಮಾಪುರ ಅಂತ ಒಂದಿದೆ ಈ ಒಂದು ಮಲ್ನಾಯ್ನಳ್ಳಿ ಪಂಚಾಯಿತಿಯಲ್ಲಿ ತಿಮ್ಮಾಪುರ ಒಂದು ಗ್ರಾಮದಲ್ಲಿ ಅಲ್ಲೂ ಕೂಡ ಮನೆ ಎಲ್ಲ ಫಿನಿಶ್ ಆಗಿಬಿಟ್ಟಿದೆ ಬರೀ ಪೇಂಟ್ ಒಂದಾಗಿ ಆಗಬೇಕಾಗಿದೆ ಅದನ್ನಾದಮೇಲೆ ಅದನ್ನು ಕೂಡ ನಾವು ಇನಾಗ್ರೇಷನನ್ನು ಮಾಡ್ಕೊಳ್ಳೋವಂಥ ವ್ಯವಸ್ಥೆಯನ್ನು ನಾವು ಮಾಡ್ಕೊಳ್ತೀವಿ ಅದು ಕೂಡ ಹದಿಮೂರನೇ ಮನೆಯಲ್ಲೇ ಸೇರಿಕೊಳ್ಳುತ್ತೆ ಸೊ ಹಾಗಾಗಿ ನಮ್ಮ ಒಂದು ಪ್ರಗತಿ ಚಾರಿಟೇಬಲ್ ಟ್ರಸ್ಟಿಂದ ಮನೆಗಳ ನಿರ್ಮಾಣ ಮಾಡ್ತಾಯಿದ್ದೀವಿ ಸರ್ಕಾರಿ ಶಾಲೆಗಳಿಗೆ ಅತಿ ಹೆಚ್ಚು ಒತ್ತು ಕೊಡ್ತಾ ಇದ್ದೀವಿ ಪೇಂಟ್ ಮಾಡೋದಾಗಿರ್ಬೋದು ವಾಲ್ ರೈಟಿಂಗ್ ಆಗಿರ್ಬೋದು ಫಿಸಿಕಲ್ ಗೂಡ್ಸ್ ಯೂನಿಫಾರ್ಮ್ಸ್ ಕೊಡೋದು ಟ್ರ್ಯಾಕ್ ಸೂಟ್ ಕೊಡುವಂಥದ್ದು ತಾಲೂಕಿನಲ್ಲೆಲ್ಲ ಈಗಾಗಲೇ ಒಂದು ಐದಾರು ಸಾವಿರ ಮಕ್ಕಳಿಗೆ ನಾವು ಟ್ರ್ಯಾಕ್ ಸೂಟ್ ಈ ವರ್ಷದಲ್ಲೇ ಕೊಟ್ಟಿದ್ದೀವಿ ಬುಕ್ಸ್ ಅಂತೂ ಎಲ್ಲ ಶಾಲೆಗಳಿಗೂ ರೀಚ್ ಮಾಡಿಸಿದ್ದೀವಿ ಮತ್ತು ಡೆಸ್ಕ್ಗಳು ಕೊಟ್ಟಿದ್ದೀವಿ ಕೂತ್ಕೊಳ್ಳಿಕ್ಕೆ ನೆಲಕ್ಕೆ ಚೇರ್ಸು ಟೇಬಲ್ಸು ಹಲವಾರು ಶಾಲೆಗಳಿಗೆ ಟ್ರ್ಯಾಕ್ ಮತ್ತೆ ಮತ್ತು ಪ್ಯಾಕ್ ಗಳು ಮಕ್ಕಳಿಗೆ ಎಲ್ಲ ಕೂಡ ನಾವು ಕೊಡ್ತಾಯಿದ್ದೀವಿ ಈಗ ನಿನ್ನೆ ತಾನೇ ಬಿ ಅವರು ಹೇಳ್ತಾ ಹೇಳ್ತಾಯಿದ್ರು ತಾಲೂಕಿನಲ್ಲಿ ಸುಮಾರು ಒಂದು ಎರಡು ಸಾವಿರ ಎರಡೂವರೆ ಸಾವಿರ ಎಸ್ ಎಸ್ ಎಲ್ ಸಿ ಮಕ್ಕಳಿದ್ದಾರೆ ಆ ಮಕ್ಕಳಿಗೆಲ್ಲ ಕೂಡ ಇನ್ನು ಒಂದು ತಿಂಗಳು ಕ್ರೂಷಿಯಲ್ ಇದು ಈ ಟೈಮಲ್ಲಿ ನಾವು ಅವ್ರಿಗೆ ಇನ್ನು ರಫ್ ಮಾರ್ಕ್ಶೀಟ್ ವರ್ಕ್ಶೀಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ಆಗಾಗಲೇ ಒಂದು ಎರಡು ಟನ್ ಬೇಕು ಅಂತ ಕೇಳಿದರೆ ನಾನು ಕೊಡಿಸೋಣ ಸರ್ ಮಕ್ಕಳಿಗೆ ರಿಸಲ್ಟ್ ನಮ್ಮ ತಾಲೂಕಿನ ಭವಿಷ್ಯಕ್ಕೆ ಅಂತ ಕೂಡ ನಾನು ಹೇಳಿದ್ದೀನಿ ಸೊ ಹಾಗಾಗಿ ಹಲವಾರು ಕಾರ್ಯ ಕಾರ್ಯಕ್ರಮಗಳು ನಾವು ಹಮ್ಮಿಕೊಳ್ತಾನೆ ಇದೀವಿ ವಿಕಲಚೇತನರಿಗೆ ವಿಶೇಷ ಚೇತನಿಗೆ ನಾವು ವೀಲ್ ಚೇರ್ಸನ್ನು ಕೂಡ ನಾವು ಕೊಡ್ತಾ ಇದೀವಿ ಎಷ್ಟೋ ಮಕ್ಕಳಿಗೆ ಶಾಲೆಗೆ ಹೋಗದೇ ಇರುವಂಥ ಮಕ್ಕಳಿಗೆ ಚಪ್ಪಲಿ ಕೂಡ ನಾವು ಕೊಡಿಸಿದ್ವಿ ಇದೆಲ್ಲ ಕೂಡ ಹೋಲಿಸ್ಟಿಕ್ ಡೆವಲಪ್ಮೆಂಟ್ ಓವರ್ ಆಲ್ ಡೆವಲಪ್ಮೆಂಟ್ ್ಮೆಂಟ್ ಅಂತ ನಾವು ಕರಿತೀವಿ ಮಗುಗೆ ಬರೀ ಒಂದು ಪೆನ್ ಕೊಟ್ಟರೆ ಸರಿ ಹೋಗುತ್ತಾ ಅಥವಾ ಒಂದು ಮನೆ ಕಟ್ಸ್ಕೊಟ್ರೆ ಹೋಗುತ್ತಾ ಅಥವಾ ಒಂದು ವೀಲ್ ಚೇರ್ಸ್ ಕೊಟ್ಟರೆ ಸರಿ ಹೋಗುತ್ತಾ ಅನ್ನೋದನ್ನು ಬಿಟ್ಟು ಅದಕ್ಕಿಂತ ಬಿಯಾಂಡಾಗಿ ಇನ್ನೂ ಏನೆಲ್ಲ ಕೊಟ್ಟರೆ ಓವರ್ ಆಲ್ ಆಗಿ ಡೆವಲಪ್ ಆಗ್ತಾರೆ ಅನ್ನೋದನ್ನು ಇಟ್ಕೊಂಡು ನಾವು ಕೆಲಸ ಮಾಡ್ತಾ ಇದ್ವಿ ನಮ್ಗೆ ಒಳ್ಳೆಯ ಸಹಕಾರ ಕೂಡ ಎಲ್ಲ ಕಡೆಯಿಂದ ಎಲ್ಲ ಇಲಾಖೆಗಳ ಕಡೆಯಿಂದ ಎಲ್ಲ ಪಕ್ಷಗಳ ಕಡೆಯಿಂದ ಪಕ್ಷದ ಭೇದ ಭಾವಗಳಿಲ್ಲದೆ ಎಲ್ಲರ ಕಡೆಯಿಂದ ಕೂಡ ನಮಗೆ ಒಳ್ಳೆ ಸಹಕಾರ ಸಿಗ್ತಾ ಇದೆ ಟೀಚರ್ಸ್ ಕಡೆಯಿಂದ ಕೂಡ ಒಳ್ಳೆ ಸಹಕಾರ ಸಿಗ್ತಾ ಇದೆ ಗ್ರಾಮಸ್ಥರ ಕಡೆಯಿಂದ ಒಳ್ಳೆ ಸಹಕಾರ ಸಿಗ್ತಾ ಇದೆ ಈ ಸಹಕಾರ ನಿಮ್ಮ ಸಹಕಾರ ಇದೇ ರೀತಿ ಇರಲಿ ಇರುತ್ತೆ ಅಂತ ಭಾವಿಸಿ ಇನ್ನೂ ಹೆಚ್ಚೆಚ್ಚಿಗೆ ನಮಗೆ ಕೆಲಸ ಮಾಡಲಿಕ್ಕೆ ನಿಮ್ಮ ಬಲ ನಮಗೆ ಸಿಗಲಿ ಅಂತ ಹೇಳ್ತಾ ಕರ್ನಾಟಕ ಹೌದು ಕರ್ನಾಟಕದಲ್ಲಿ ಏಳು ಜಿಲ್ಲೆಗಳಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ ಸರ್ಕಾರಿ ಶಾಲೆಗಳಾಗಿರ್ಬೋದು ವಿಕಲಚೇತನರಿಗೆ ಮನೆ ಕಟ್ಸಿಕೊಡುವಂಥ ಕೆಲಸಗಳಾಗಿರ್ಬೋದು ಹಲವಾರು ಕೆಲಸಗಳಿಗೆ ಸೊ ಹಾಗಾಗಿ ಇನ್ನೂ ಹೆಚ್ಚಿನ ಮುಂದಿನ ದಿವಸಗಳು ಹೆಚ್ಚು ಕೆಲಸ ಮಾಡ್ತೀವಿ ಅಂತ ಹೇಳ್ತಾ ಈ ಸುನಂದಮಾನ ಅವರಿಗೆ ಅವ್ರ ಫ್ಯಾಮಿಲಿಗೆ ನಿಜವಾಗಲೂ ನಿಜವಾಗ್ಲೂ ಅವರನ್ನ ಕಡೆಗಣಿಸ್ಬಿಟ್ಟಿದ್ರು ಅವ್ರ ಫ್ಯಾಮಿಲಿಗಳೆಲ್ಲ ಕೂಡ ಅವರ ಒಂದು ಪರಿಸ್ಥಿತಿ ನೋಡಿ ಅವ್ರ ಒಂದು ಯಜಮಾನರ ಸತ್ತೋದಾಗ ಕರೆಂಟ್ ಸಿಕ್ಕ ಸಿಕ್ಕಾಕ್ ಸತ್ತೋದಾಗ ಅವ್ರ ಪರಿಸ್ಥಿತಿ ನೋಡಿ ಎಲ್ಲ ದೂರ ಇಟ್ಟಿದ್ರು ಅಮ್ಮನ್ನ ಇವತ್ತು ನಿಜವಾಗ್ಲೂ ಆ ಮುಖದಲ್ಲಿ ನಾವು ಇವತ್ತು ಕಳೆಯನ್ನು ನೋಡ್ತಾ ಇದೀವಿ ನಾವು ಮೊದಲು ಬಂದು ನೋಡಿದಾಗ ಇದದ್ದು ಮುಖದಲ್ಲಿ ಕಳೆಗೋ ಇವತ್ತಿನ ಕಳೆಗೋ ತುಂಬ ಖುಷಿ ಆಗ್ತದೆ ನನಗಂತೂ ಖುಷಿ ಆಗ್ತದೆ ಒಂದು ಮನುಷ್ಯನಲ್ಲಿ ಆನಂದ ಬಂದಾಗ ಖುಷಿ ಬಂದಾಗ ಸಹ ನಗು ಇದೆಯಲ್ಲ ಅದಕ್ಕಿಂತ ಇನ್ನು ದೈಹಿಕ ಆರೋಗ್ಯ ಬೇಕು ಹೇಳಿ ಸೊ ಹಾಗಾಗಿ ಅದು ಸಾಕು ನಿಮಗೆಲ್ಲ ಆ ದೇವರು ಅಷ್ಟ ಐಶ್ವರ್ಯಗಳನ್ನ ಕೊಟ್ಟು ಆರೋಗ್ಯ ಕೊಟ್ಟು ಫಸ್ಟ್ ಆಫ್ ಆಲ್ ಆರೋಗ್ಯ ಕೊಟ್ಟು ಚೆನ್ನಾಗಿ ನೋಡ್ಕೊಳ್ಳಿ ನಮ್ಮ ಕೈಲಾದಷ್ಟು ಸಾಧ್ಯವನ್ನು ನಾವು ಮನೆಯನ್ನು ಗುರುಮ ನಿರ್ಮಾಣ ಮಾಡಿಕೊಟ್ಟಿದ್ವಿ ನೆಮ್ಮದಿಯಿಂದ ನೀವು ಜೀವನ ನಡೆಸ್ಕೊಂಡು ಹೋಗಿ ನಿಮ್ಮ ಒಂದು ಆರ್ಥಿಕವಾಗಿ ಸಾಮಾಜಿಕವಾಗಿ ನೀವು ಬೆಳಕಂತ ಹೋಗಿ ಆ ಒಂದು ದೇವರ ಕೃಪೆ ಮೇಲೆ ಇರಲಿ ಅಂತ ಹೇಳ್ತಾ ನಾನು ಬಯಸಿ ನನ್ನ ಮಾತನ್ನು ರೇಷನ್ ಕಾರ್ಡ್ ಇಲ್ಲ ಆಧಾರ್ ಕಾರ್ಡ್ ಇಲ್ಲ ರೇಷನ್ ಕಾರ್ಡ್ ಆಧಾರ್ ಕಾರ್ಡು ಈಗ ಪಂಚಾಯತಿಯಲ್ಲಿ ನಿಮ್ಗೆ ಕೊಡ್ತಾರೆ ಅಥವಾ ಗ್ರಾಮವನ್ನುಗಳಲ್ಲಿ ನಿಮಗೆ ಸಂಬಂಧಪಟ್ಟ ಒಂದು ಗ್ರಾಮವನ್ನಲ್ಲಿ ಸಿಗುತ್ತೆ ಕೊನೆ ಪಕ್ಷ ಸಿಕ್ಕಿಲ್ಲ ಅಂತಂದರೆ ನಮ್ಮ ಕಡೆಯಿಂದ ಕೂಡ ವ್ಯಕ್ತಿ ಇದ್ದಾರೆ ಅವ್ರಿಗೆ ಕೂಡ ಓಕೆನಾ ನಾವು ಕೂಡ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಒಂದು ಕ್ಯೂ ಮಾತು ತಿಳಿಸಿವಿ ಸರ್ ದಯವಿಟ್ಟು ಬಡ ಹೆಣ್ಣು ಸರ್ ಮಾಡಿಕೊಡಿ ಅಂತ ಹೇಳ್ತೀವಿ ಗ್ರಾಮ ಪಂಚಾಯತಿ ಸದಸ್ಯರಿಗೆ ಹೇಳ್ತೀವಿ ಪ್ರಯತ್ನ ಮಾಡ್ತೀವಿ ಖಂಡಿತ ಆಗುತ್ತೆ ಒಳ್ಳೇದಾಗಿ